Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ PINEAPPLE CHAAT ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಈಗ ಎಕ್ಸಾಮ್ಸ್ ಎಲ್ಲ ಮುಗೀತಾ ಇದೆ ಮಕ್ಕಳಿಗೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ಮನೆಗೆ ಬರ್ತಾರೆ. ಅಂಥ ಟೈಮಲ್ಲಿ ಈವ್ನಿಂಗ್ ನೀವು ಒಂದೊಂದು ಸ್ನ್ಯಾಕ್ಸ್ನ ಮನೇಲಿ ಮಾಡಿಕೊಡಿ, ಮಕ್ಕಳು ಖುಷಿಯಾಗಿ ತಿಂತಾರೆ. ಹೊರಗಡೆ ಹೋಗಿ ತಿನ್ನೋ ಬದಲು ನಾವು ಮನೇಲೇ ಹೈಜೆನಿಕ್ಕಾಗಿ, ಸಫಿಷಿಯೆಂಟಾಗಿ, ಟೇಸ್ಟಿಯಾಗಿ ತಿನ್ಬೋದು. ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಮಾಡಿ ತೋರಿಸ್ತೀನಿ. PINEAPPLE ಚೆನ್ನಾಗಿ ಹಣ್ಣಾಗಿರುವಂಥ PINEAPPLE ತೊಗೊಳ್ಬೇಕು. ನೋಡಿ, ಈ ಥರ ಇರಬೇಕು ಕಲರು. ಆ ಥರ ಚೆನ್ನಾಗಿ ಹಣ್ಣಾಗಿರ್ಬೇಕು, ಇಲ್ಲಾಂದರೆ ಹುಳಿ ಬಂದ್ಬಿಡುತ್ತೆ PINEAPPLEಗೆ. ಆಮೇಲೆ ಕಟ್ ಮಾಡಿಬಿಟ್ಟು ಸೆಂಟ್ರ್ ಗಂಟು ಥರ ಇರುತ್ತೆ, ಅದನ್ನು ತೆಗೆದ್ಬಿಡ್ಬೇಕು. ಅದು ಸ್ವಲ್ಪ ಗಟ್ಟಿ ಇರುತ್ತೆ ಅದಕ್ಕೆ. ಆಮೇಲೆ PINEAPPLEನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಸ್ಮಾಲ್ ಸೈಜ್ದು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇದು ಕಡಲೆಕಾಯಿ ಬೀಜ ಎಣ್ಣೆಲಿ ಹುರಿದು ತೆಗೆದಿರೋದು. ಮತ್ತು ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಸೌತೆಕಾಯಿ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಒಳಗಡೆ ಬೀಜ ತೆಗೆದ್ಬಿಟ್ಟು. ಇದು ಮಿಕ್ಸರು ಮತ್ತು ಕ್ಯಾರೆಟ್ನ ತುರಿದು ತೊಗೊಳ್ಬೇಕು. ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಪುರಿ, ಇದು ಕಡಲೆಪುರಿ. ಇದಿಷ್ಟು ಐಟಮ್ಸ್ ಬೇಕು. ಒಂದು ಸಲ ನೋಡ್ಕೊಳ್ಳಿ. ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಸೌತೆಕಾಯಿ, PINEAPPLE, mixture, ಕೊತ್ತಂಬರಿ ಸೊಪ್ಪು, ಪುರಿ, ಕಡಲೆಕಾಯಿ ಬೀಜ. ಇದಿಷ್ಟು ಐಟಮ್ಸನ್ನು ರೆಡಿ ಮಾಡಿಟ್ಕೊಳ್ಳಿ. ಮಾಡಿಟ್ಕೊಂಡು ಒಂದು ದೊಡ್ಡ ಬೌಲ್ ತೊಗೊಂಡ್ಬಿಟ್ಟು ಅದರಲ್ಲಿ ಎಲ್ಲವನ್ನು ಹಾಕಬೇಕು. ಒಂದೊಂದು ಒನ್ ಬೈ ಒನ್ ಬೈ ಎಲ್ಲ ಹಾಕಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಒಂದು ಸಲ ತಿಂದರೆ ಇನ್ನೊಂದು ಸಲ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಎವ್ರಿ ಟೈಮ್ ಡೇನೂ ಒಂದೊಂದು ಸ್ನ್ಯಾಕ್ಸ್ ಮಾಡೋದನ್ನ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇದೆಲ್ಲ ಹಾಕಬೇಕು. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಈಗ ಯಾರಿಗಾದ್ರೂ ಕೊಡಬೇಕು ಅಂತನ್ನುವಾಗ ರೆಡಿ ಮಾಡಬೇಕು ಅಂದರೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ರೆ ಪುರಿ ಮತ್ತು ಮಿಕ್ಸರ್ ಅದೆಲ್ಲ ಮೆತ್ತಗಾಗ್ಬಿಡುತ್ತೆ. ಈ ಕ್ರಿಸ್ಪಿಯಾಗಿ ಸಿಗಬೇಕು ತಿನ್ನಲಿಕ್ಕೆ. ಹಾಗಾಗಿ ಯಾವಾಗ ಸರ್ವ್ ಮಾಡ್ತೀರಾ ಆ ಟೈಮಲ್ಲಿ ಎಲ್ಲವನ್ನು ಒಂದು ಬೌಲ್ಗೆ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಫ್ಲೇವರ್ ಎಷ್ಟು ಚೆನ್ನಾಗಿ ಸಿಗುತ್ತೆ ಇದು. ಈ ಥರ ತಿನ್ನೋದ್ರಿಂದ ಮಕ್ಕಳು ಖುಷಿಯಾಗಿ ತಿಂತಾರೆ. ಜೊತೆಗೆ ವೆಜಿಟೇಬಲು, ಫ್ರೂಟ್ಸು ಎಲ್ಲವೂ ಒಳಗೆ ಸೇರುತ್ತೆ. ಹಾಗಾಗಿ ಇದನ್ನು ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಅನಿಸುತ್ತೆ. ಮತ್ತು ಇದೆಲ್ಲ ಆದಮೇಲೆ ಅಚ್ಕಾರದ ಪುಡಿ ಸ್ವಲ್ಪ ಹಾಕಬೇಕು. ಎಲ್ಲ ಹಾಕಿದ್ಮೇಲೆ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಅದೊಂದು ಟೇಸ್ಟ್ ಸಿಗಲಿಕ್ಕೆ ಅಷ್ಟೇ. ಅದಾದಮೇಲೆ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋದಷ್ಟೇ. ನೋಡಿ, ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ. ಆ PINEAPPLEದು ಫ್ಲೇವರು ಮತ್ತು ಕಡಲೆಕಾಯಿ ಬೀಜ, ಟೊಮೆಟೊ, ಈರುಳ್ಳಿ, ಸೌತೆಕಾಯಿ ಎಲ್ಲ ಒಂದು ಸ್ಪೂನ್ ನಾವು ತಿನ್ನುವಾಗ ಅದು ಅಗಿತಾ ಇದ್ದರೆ ಅದ್ರದ್ದು ಎಲ್ಲ ಟೇಸ್ಟು ನಮಗೆ ಬರ್ತಾ ಇರುತ್ತೆ. ಅದನ್ನ ಫ್ರೆಶ್ಶಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ ತಿಂದ್ಬಿಟ್ಟು ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.